Vivo phone ಸಿಕ್ಕಿದೆ. ಇದರಲ್ಲಿ ಯಾರ ಮಾಲೀಕರು ಕಳ್ಕೊಂಡು.
It's requested kindly check. Okay, sir. Thank you. And yes, we all are gathered here to celebrate the second year annual Delegates and Investor Meet 2025 presented by First Circle Priority Business Udyami Vokkaliga. Let's meet up after a half an hour. It's half an hour more to go through for our entrepreneur section, which involves presentation as well as lots of information for our upcoming and startup women's area. Thank you.
Phone
East is East, West is West, never the pencil meet ಅಂತ ಒಂದು ಮಾತಿತ್ತು, ಕೇಳಿದ್ದೀವಿ ನಾವು. ಓದೋದಿಲ್ಲ, ಕೇಳ್ತಾ ಮಾಡ್ತಾರೆ. ಪೂರ್ವ ಮತ್ತು ಪಶ್ಚಿಮವನ್ನು ಬೆಸೀತಕ್ಕಂಥದ್ದು ಎಷ್ಟು ಕಷ್ಟ ಅನ್ನೋದಕ್ಕೆ ಇವತ್ತು ಉದ್ಯಮಿ ಒಕ್ಕಲಿಗರ ಅಸ್ತಿತ್ವಕ್ಕೆ ಬಂದ ಮೇಲೆ ಮಠದ ಅವರೇ ಹೇಳಿದಾಗೆ ನಾವು ಕೂಡ ಭಾವಿಸಿರುವ ಹಾಗೆ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಸಮುದಾಯವನ್ನು spiritually, religiously, somehow because of the grace of Pujya Guruji, we were organized and we were connected each other across the country, across the globe. ಆದರೆ ಈ ಒಂದು ವರ್ಟಿಕಲ್ನಲ್ಲಿ ಉದ್ಯಮಿ ಒಕ್ಕಲಿಗ ಅಸ್ತಿತ್ವಕ್ಕೆ ಬರುವಷ್ಟು ಕಾಲ ನಾವ್ಯಾರು ಕೂಡ ಕನೆಕ್ಟ್ ಆಗಿರಲಿಲ್ಲ. ಇವತ್ತು ಇಲ್ಲಿ ಬಂದು ನೋಡಿದರೆ ಮಂಡ್ಯದಿಂದ ತಾವು ಬಂದಿದ್ದೀರಿ, ಹಾಸನದಿಂದ ಬಂದಿದ್ದೀರಿ, ಚಿತ್ರದುರ್ಗ, ನಮ್ಮ ಚಿಕ್ಕಮಗಳೂರು, ಬೆಂಗಳೂರು, ರಾಮನಗರ, ಎಲ್ಲ ಶಿವಮೊಗ್ಗ, ದಕ್ಷಿಣ ಕನ್ನಡ, ಇನ್ನೂ ಬಹಳಷ್ಟು ಇದ್ದಾವೆ. ಎಲ್ಲ ಭಾಗದಿಂದ ಇಲ್ಲಿ ಬಂದಿರತಕ್ಕಂತಹದನ್ನು ನೋಡಿದ ಸಂದರ್ಭದಲ್ಲಿ ಉದ್ಯಮಿ ಒಕ್ಕಲಿಗ ಕೇವಲ ಎಕಾನಮಿ ಮತ್ತು ಬದುಕಿನ ಉದ್ಯಮಕ್ಕೆ ಸಂಬಂಧಪಟ್ಟಂಥ ಕೆಲಸ ಅಷ್ಟೇ ಮಾಡ್ತಾ ಇಲ್ಲ, ಹೃದಯಗಳನ್ನು ಬೆಸೀತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ ಮಾಡ್ತಾ ಇರೋದಕ್ಕೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ, ಜಯರಾಮ್ ರಾಯಪುರ ಹೇಳಿ ಕೇಳಿ ಕೇಂದ್ರ ಸರ್ಕಾರದ ಅಧಿಕಾರಿ ಗೊತ್ತಲ್ಲ ನಿಮಗೆ, ಅವರು ಕೇಂದ್ರ ಸರ್ಕಾರದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅಧಿಕಾರಿ.
ಕೇಂದ್ರ ಸರ್ಕಾರದ ಅಧಿಕಾರದಲ್ಲಿ ಹಲವಾರು ಫೇಸಸ್, ಸ್ಟೇಜಸ್ ಇದ್ದಾವೆ. IAS ಆಗ್ತಾರೆ, IPS ಆಗ್ತಾರೆ, ಅವರು ಸಮಾಜಕ್ಕೆ ಎಲ್ಲರಿಗೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇರ್ತಾರೆ. ಅದೇ ಒಂದು ವರ್ಗದಿಂದ ಬಂದಂಥ, ಯಾಕೆಂದ್ರೆ ಇವರೆಲ್ಲರೂ ಕೂಡ UPSC exam ಬರದೇ ಈ ಎಲ್ಲ ಪದವಿಗಳನ್ನು ಸ್ವೀಕರಿಸ್ತಕ್ಕಂಥದ್ದು. IRS ಅಂತ ಒಂದು ಪೋಸ್ಟ್ ಉಂಟಲ್ಲ, ಹಣ ಇಟ್ಕೊಂಡವ್ರಿಗೆ ಯಾರಿಗೆ ಭಯ ಇರ್ತದೆ ಯಾವ ಆಫೀಸರ್ಸ್ನ ಕಂಡ್ರೆ, ಅಂತಹ ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂಥ ಆಫೀಸರ್ ಅವರು. ಅವ್ರು ಯಾರಿಗೂ ಕಣ್ಣಿಗೆ ಅಷ್ಟೊಂದು ಕಾಣಿಸ್ಕೊಳ್ಳೋದಿಲ್ಲ. ಅಷ್ಟೇ ಅದಕ್ಕೆ ಅವ್ರ ಮನೆ ಮತ್ತು ಸಂಬಂಧಿಕರಿಗೂ ಕೂಡ ಮುಖ ತೋರಿಸ್ದಂಗೆ ಓಡಾಡ್ತಿರ್ತಾರೆ. ಕಾರಣ ಅಂತಹ ಒಂದು ವ್ಯವಸ್ಥೆ. ಆದರೆ ತನಗೆ ದೇಶ ಕೊಟ್ಟಂಥ ಪವಿತ್ರ ಪ್ರೊಫೆಷನ್ಗೆ, ಉದ್ಯಮಕ್ಕೆ, ಉದ್ಯೋಗಕ್ಕೆ ಯಾವ ಧಕ್ಕೆಯನ್ನೂ ತಾರದೇನೆ ಅದರ ಪಾವಿತ್ರ್ಯತೆಯನ್ನು, ಇಂಟೆಗ್ರಿಟಿಯನ್ನು, ಆನೆಸ್ಟಿಯನ್ನು ಹಾಗೆ ಜತನವಾಗಿ ಕಾಪಾಡಿ, ನಾನು ಕೇವಲ ಮನೆಗಷ್ಟೇ ಸೀಮಿತ ಅಲ್ಲ, ದೇಶದ ಸೇವೆ ಅಂತಂದರೆ, ದೇಶ ಕಟ್ಟುವ ಕಾಯಕ ಅಂತಂದರೆ ತಾನು ನಂಬಿದ ಸಮುದಾಯದ ವ್ಯಕ್ತಿಗಳನ್ನು ಕೂಡ ಸೆನ್ಸಿಟೈಸ್ ಮಾಡಿ ವಿವಿಧ ಕ್ಷೇತ್ರಗಳಲ್ಲಿ ಅವರನ್ನು ಮೇಲಕ್ಕೆ ಎತ್ತದ ಹೊರತು ದೇಶ ಉದ್ಧಾರ ಆಗೋದಿಲ್ಲ, ಸಮುದಾಯಗಳು ಉದ್ಧಾರ ಆಗೋದಿಲ್ಲ, ಮನೆಯೂ ಉದ್ಧಾರ ಆಗೋದಿಲ್ಲ ಅಂತ ತಿಳ್ಕೊಂಡು ದಿಟ್ಟವಾಗಿ ಧೀರ ನಡೆಯಿಂದ ಸಮುದಾಯವನ್ನು ಈ ವರ್ಟಿಕಲ್ನಲ್ಲಿ ಕಟ್ತಾ ಇರ್ತಕ್ಕಂಥವ್ರು ನಮ್ಮ ಜಯರಾಮ್ ರಾಯಪುರ ಅವರು. ಅವರ ಜೊತೆಯಲ್ಲಿ ಅಷ್ಟೇ ಪ್ರೀತಿಯಿಂದ ಹಲವಾರು ಯುವಕರುಗಳು ಎಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ, ಸಮಾನ ಮನಸ್ಕರು. ಇವತ್ತು ನಾವು ಬದುಕ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಇಂತಹದೊಂದು ವಿಷನ್ ಅನ್ನ ನಮ್ಮ ಜನಗಳಿಗೆ ಕೊಡದಲೇ ಹೋದದ್ದೇ ಆದರೆ ಬಹುಶಃ ಕಾಲ ಬೇರೆಯವರು ತುಳ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಕಾಲ ಸಮುದಾಯವನ್ನು ತುಳ್ಕೊಂಡು ಹೊರಟೋಗುತ್ತೆ. ಹಿಂದೊಮ್ಮೆ ಒಕ್ಕಲಿಗರ ಸಂಘಕ್ಕೆ ಅಂದಿನ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮ KH ರಾಮಯ್ಯನವರ ಸ್ನೇಹಿತರಾಗಿದ್ದರಿಂದ ಆ ಒಂದು ಸಂಬಂಧದಲ್ಲಿ ನಮ್ಮ ಬೆಂಗಳೂರಿನ ಅಷ್ಟೊತ್ತಾಗಲೇ KH ರಾಮಯ್ಯನ ಒಕ್ಕಲಿಗರ ಸಂಘವನ್ನು ಸ್ಥಾಪಿಸಿ ಒಂದು 4-5 ವರ್ಷ ಆಗಿತ್ತು. ಸ್ನೇಹ ಭಾವದಿಂದ ಅವರು ಕರೆದ್ರಿಂದ ಸಮುದಾಯದ ಸಂಘಟನೆಯ ಸಂಘಕ್ಕೆ, ಕೇಂದ್ರ ಒಕ್ಕಲಿಗರ ಸಂಘಕ್ಕೆ ಅವರು ಬಂದಾಗ ಮೈಸೂರು ಮಹಾರಾಜರು ಒಂದು ಮಾತನ್ನ ಹೇಳಿದ್ರು ಅವರಿಗೆ. ಇವತ್ತಿಗೂ ಕೂಡ ಭಾಷಣ ಹಾಗೇ ಇದೆ, you can go through that. ಅವ್ರೇನು ಹೇಳಿದ್ರು, ನನ್ನ ಸಂಸ್ಥಾನ ಮೈಸೂರು ಸಂಸ್ಥಾನವನ್ನು ಕಟ್ಟುವ ಬೆಳಗುವ ಕಾರ್ಯದಲ್ಲಿ ಒಕ್ಕಲಿಗ ಸಮುದಾಯ ಬಹುವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಾ ಇದೆ. ಹೌದು, ಯಾಕೆಂತಂದ್ರೆ ಆಹಾರದ ಫುಡ್ ಸೆಕ್ಯೂರಿಟಿನ, ಫುಡ್ ಸೇಫ್ಟಿನ ಕಾಪಾಡ್ತಾ ಇದ್ದದ್ದೇ ಒಕ್ಕಲಿಗ ಸಮುದಾಯ. ಆದ್ರೆ ನಿಮ್ಮನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಇದಕ್ಕೇನು ಚಪ್ಪಾಳೆ ಹೊಡಿಬೇಕಾಗಿಲ್ಲ, ನಿಮ್ಮನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಕತ್ ಬಗ್ಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ, ಸಂಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಭದ್ರತೆಯನ್ನ ಪೂರೈಸ್ತಕ್ಕಂಥ, ನೋಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಷ್ಟ ಬಿದ್ದು ಹೊಲಗಳಲ್ಲಿ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಆದರೆ ನೀವು ಕತ್ತು ಬಗ್ಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕಾಲದ ಗತಿನ ನೀವು ಗಮನಿಸ್ತಾ ಇಲ್ಲ. ಕಾಲದ ಗತಿ ಅಂದ್ರೆ ಅಷ್ಟೊತ್ತಿಗಾಗಲೇ ಎರಡು ಇಂಡಸ್ಟ್ರಿಯಲ್ ರೆವಲ್ಯೂಷನ್ಸ್ ಬಂದಾಗಿತ್ತು. ಸ್ಟೀಮ್ ಎಂಜಿನ್ ಮುಖಾಂತರ, ಸ್ಟೀಮ್ ಎಂಜಿನ್ನ ಅನ್ವೇಷಣೆ ಮುಖಾಂತರ ಫಸ್ಟ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿತ್ತು, ನಿಮಗೆ ಗೊತ್ತಿದೆ. ಎಲೆಕ್ಟ್ರಿಕ್ ಜನರೇಷನ್ ಇಂದ, ಎಲೆಕ್ಟ್ರಿಸಿಟಿಯ ಅನ್ವೇಷಣೆಯಿಂದ ಎರಡನೇ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬಂದಾಗಿತ್ತು. ಅಷ್ಟೊತ್ತಿಗಾಗಲೇ ಯಾವ ಮಟ್ಟಕ್ಕೆ ಅಗ್ರೇರಿಯನ್ ಬೇಸ್ಡ್ ಸೊಸೈಟಿ ಇಂಡಸ್ಟ್ರಿಯಲೈಸ್ ಆಗಿ ಓಡ್ತಾ ಇತ್ತು ಅಂತಂದ್ರೆ, ಅವ್ರು ಹೇಳ್ತಾರೆ ಮಹಾರಾಜರು, ನೀವಿನ್ನೂ ಕತ್ತು ಬಗ್ಸ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ, ಈ ಕಾಲದ ಗತಿಗೆ ನಿಮ್ಮನ್ನ ನೀವು ಹೊಂದಿಸ್ಕೊಳ್ದಲೇ ಹೋದದ್ದೇ ಆದ್ರೆ ಕಾಲ ನಿಮ್ಮನ್ನ ಕೆಳಗಡೆ ತುಳಿದು ಮುಂದಕ್ಕೆ ಹೊರಟೋಗ್ತದೆ, ನೀವು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀರಿ. ಮಣ್ಣನ್ನು ನಂಬ್ಕೊಂಡಿರ್ತಕ್ಕಂಥ ಜನಗಳು ಯಾವತ್ತು ಮಣ್ಣಲ್ಲಿ ಮಣ್ಣು ಆಗಬಾರ್ದು, ಸ್ವಲ್ಪ ಕತ್ತೆತ್ತಿ ಅಂತ ಹೇಳಿ ಅವತ್ತು ಅಡ್ವೈಸ್ ಮಾಡಿ ಹೋಗಿದ್ದೇನು ಗೊತ್ತಾ? ವಿದ್ಯೆಯ ಕಡೆಗೆ ಗಮನವನ್ನು ಕೊಡಿ, ವಿದ್ಯೆಯ ಕಡೆ ಗಮನ ಕೊಡಿ, ಕುಶಲತೆಯ ಕಡೆ ಗಮನ ಕೊಡಿ ಮತ್ತು ಉದ್ಯೋಗದ ಕಡೆ ಗಮನ ಕೊಡಿ ಅಂತ ಅವತ್ತಿಗೆ ಮೈಸೂರು ಮಹಾರಾಜರು ನಮ್ಮ ಸಮುದಾಯದ ಸಂಘದಲ್ಲಿ ನಿಂತು ಹೇಳಿ ಹೋಗಿದ್ರು. ಅವತ್ತಿಗೆ ಅವರು ಹೇಳಿದ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಸಾಕ್ಷರತೆಯ ಪ್ರಮಾಣ, ಲಿಟ್ರಸಿ ರೇಟ್ ಇದ್ದದ್ದು ಕೇವಲ 2%. Out of 100 people, only 2 people were able to read and write in our community. ಅಂತಹ ಕಾಲಘಟ್ಟದಿಂದ ಇವತ್ತು ಆ ಘಟ್ಟ ಮುಗಿದ ಮೇಲೆ ಮತ್ತೆರಡು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅನ್ನ ಪಾಸ್ ಮಾಡಿ ಈ ಹಂತಕ್ಕೆ ಬಂದು ತಲುಪಿದ್ದೇವೆ. ಯಾವುದು? ಡಿಜಿಟಲ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್, ಮೂರನೇ ಇಂಡಸ್ಟ್ರಿಯಲ್ ರೆವಲ್ಯೂಷನ್, ಕೈಗಾರಿಕೆ ಕ್ರಾಂತಿ. ನಾಲ್ಕನೆಯದು ತುಂಬಾ ಕಡಿಮೆ ಹಂತದಲ್ಲಿ ಡಿಜಿಟಲ್ ರೆವಲ್ಯೂಷನ್ ಇನ್ನೊಂದು ಬಂತಲ್ಲ ಇವಾಗ, artificial intelligence, machine learning, big data, ಆಮೇಲೆ ನಾಲೆಡ್ಜ್ ಇಂಜಿನಿಯರಿಂಗು, ಕಮ್ಯುನಿಕೇಶನ್ ಸ್ಕಿಲ್ಲು ಎಂತೆಂತ ಹೇಳ್ತಿರ್ಬೇಕು ನೀವು ಕಲ್ತವರು. ಇಂತೆಲ್ಲವೂ ಕೂಡ ಬಂದು ಮುಂದೆ ನಿಂತರ ಈ ಹೊತ್ತಿನಲ್ಲಿ ನಾವು ಬದಲಾಗದಲೇ ಹೋದದ್ದೇ ಆದರೆ ಮೈಸೂರು ಮಹಾರಾಜರು ಅವತ್ತು ಹೇಳಿದ ಮಾತುಗಳನ್ನ ಇವತ್ತಿನ ರಾಜರು ಏನ್ ಹೇಳ್ತಾರೆ ಗೊತ್ತಿಲ್ಲ. ಅದಕ್ಕೋಸ್ಕರ ಈಗ ಇಮ್ಮಿಡಿಯೇಟ್ ಆಗಿ ನಾವು ಬದಲಾಗಬೇಕಾದಂಥ ಕಾಲದಲ್ಲಿ ನಾವಿದ್ದೇವೆ. ಹೌದು, ಒಕ್ಕಲಿಗರು ನಾವು ವ್ಯವಸಾಯವನ್ನು ಅನುಸರಿಸ್ತಾ ಇದ್ದೇವೆ, ಇವತ್ತಿಗೂ ಮಾಡ್ತಾ ಇದ್ದೇವೆ, ಮುಂದೆ ಮಾಡ್ತೇವೆ. ಸತ್ಯನೇ, ನಮ್ಮಲ್ಲಿ ಕಲ್ಚರ್ ಇದೆ, ನಮ್ಮಲ್ಲಿ ಟ್ರೆಡಿಷನ್ ಇದೆ, ಎಲ್ಲ ಕೂಡ ಇದೆ. ನಮ್ಮ ಈ ಟ್ರೆಡಿಷನ್ ಕಾಲದ ಗತಿಗೆ ಟ್ರಾನ್ಸ್ಫಾರ್ಮೇಟಿವ್ ಆಗದಲೇ ಹೋದದ್ದೇ ಆದರೆ ಟ್ರೆಡಿಷನ್ ಟ್ರೆಡಿಷನ್ ಆಗಿ ಹಾಗೆ ಬೇರಾಗಿ ಉಳಿದು ಬಿಡುತ್ತೆ. ಟ್ರೆಡಿಷನ್ ನಾವು ಮುಂದಿನ ಬದಲಾವಣೆಗೆ, ಬೆಳವಣಿಗೆಗೆ we have to use that tradition as a transformative agent to rise, to lift our community, to contribute to the nation building process. ಇಂತಹ ಹೊತ್ತಿನಲ್ಲಿ ನಮ್ಮ ಮಕ್ಕಳು 2% ಎಜುಕೇಶನ್ನಿಂದ ಸ್ಟೇಟ್ ಅವರೇಜ್ ಎಷ್ಟೇ ಇದ್ರೂ ಕೂಡ ಸುಮಾರು 85-90% ಲಿಟ್ರಸಿ, ಇನ್ನೊಂದು ಸ್ವಲ್ಪ 5-10% ಆ ಮಟ್ಟಕ್ಕೆ ಏರಿರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಓದಿ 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 ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ಓದದೇ ಇರುವ ಅನಕ್ಷರಸ್ಥ ಊರಿನಲ್ಲಿದ್ದರೆ ಯಾರಿಗೂ ತೊಂದರೆ ಇಲ್ಲ. Are getting me? ನೀವೆಲ್ಲ ಉದ್ಯೋಗಸ್ಥರಿದ್ದೀರಿ, ನಿಮ್ಗೆ ಅವಶ್ಯಕತೆ ಇಲ್ಲ. ಓದದೆ ಇರ್ತಕ್ಕಂಥ ಒಬ್ಬ ಅನಕ್ಷರಸ್ಥ ಊರಲ್ಲಿದ್ರೆ ಅವನೇನು ಡ್ಯಾಮೇಜ್ ಮಾಡೋದಿಲ್ಲ. ಓದಿರ್ತಕ್ಕಂಥ ಒಬ್ಬ ಅಕ್ಷರಸ್ಥ ಉದ್ಯೋಗ ಇಲ್ಲದೇ ಮನೆಯಲ್ಲಿ ಕುಳಿತುಕೊಂಡದ್ದೇ ಆದ್ರೆ is going to be first enemy to the society and to the community and to the family. ಇಂತಹ ಹೊತ್ತಿನಲ್ಲಿ ಏನ್ ಮಾಡಬೇಕು? ಇಲ್ಲ ಅಂದ್ರೆ ಉದ್ಯೋಗವನ್ನ ಕೊಡಬೇಕು, ಇಲ್ಲ ಉದ್ಯೋಗ ಕೊಡ್ತಕ್ಕಂಥ ಅವನೇ ಉದ್ಯೋಗವನ್ನ ಕೊಡ್ತಕ್ಕಂಥ ಶಕ್ತಿಯನ್ನ, ಜ್ಞಾನವನ್ನ ಆ ವ್ಯಕ್ತಿಗೆ ನಾವು ಕೊಡಬೇಕು.